ಎಸ್ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದವರನ್ನ ದುಷ್ಕರ್ಮಿಗಳು ಅನ್ನದೇ ಸದ್ಗುಣರು ಅಂತ ಅನ್ನಲು ಸಾಧ್ಯವೇ ಅಂತ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳಿಗೆ ದಲಿತ ಸಮುದಾಯದ ಬಿಜೆಪಿ ಮುಖಂಡರುಗಳು ತೀವ್ರ ತಿರುಗೇಟು ನೀಡಿದ್ದಾರೆ. ನಂಜನಗೂಡು ಪಟ್ಟಣದ ರಾಕ್ಷಸದ ಮಂಟಪದ ಸಮೀಪ ಕೆಲ ವರ್ಷಗಳ ಹಿಂದೆ ನಡೆದಿದ್ದ ಎಂಜಲು ನೀರು ಎರಚಿದ ಹಳೆ ಪ್ರಕರಣ ಹೊಸ ವಾದ ವಿವಾದಕ್ಕೆ ಕಾರಣವಾಗಿ ಘಟನೆಗೆ ಸಂಬಂಧಿಸಿದಂತೆ ಪರ ವಿರೋಧ ಚರ್ಚೆಗಳು ಮುನ್ನೆಲೆಗೆ ಬಂದಿದೆ. ನಂಜನಗೂಡು ಪತ್ರಕರ್ತರ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ದಲಿತ ಸಮುದಾಯದ ಬಿಜೆಪಿ ಮುಖಂಡರುಗಳಾದ ಬದನ್ವಾಳು ರಾಮು, ಹುರಾ ಚಂದ್ರು, ಶಿರ್ಮಳ್ಳಿ ಮಹಾದೇವಸ್ವಾಮಿ, ಕೃಷ್ಣಪ್ಪ, ಕೌಲಂದೆ ಸಿದ್ದರಾಜು ಸೇರಿದಂತೆ ಇನ್ನಿತರರು ವಾಗ್ದಾಳಿಯನ್ನ ನಡೆಸಿದ್ರು. ಇತ್ತೀಚೆಗೆ ಮಾಜಿ ಶಾಸಕ ಹರ್ಷವರ್ಧನ್, ಮಾಜಿ ಡಿಸಿಎಂ ಅಶೋಕ್ ಅವರು ನಂಜನಗೂಡು ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದ ಸಂದರ್ಭ ರಾಕ್ಷಸ ಮಂಟಪದಲ್ಲಿ ನಡೆದಿದ್ದ ಹಳೆ ಘಟನೆ ಪ್ರಸ್ತಾಪಿಸಿ ಘಟನೆಗೆ ಕಾರಣಕರ್ತರಾದವರನ್ನ ದುಷ್ಕರ್ಮಿಗಳು ಅಂತ ಉಚ್ಚರಿಸಿದರು. ಈ ಹೇಳಿಕೆ ಖಂಡಿಸಿ ದಲಿತ ಸಂಘರ್ಷ ಸಮಿತಿಯ ಮಲ್ಲಹಳ್ಳಿ ನಾರಾಯಣ್, ಕಾರ್ಯ ಬಸವಣ್ಣ, ನಗರ್ಲೆ ವಿಜಯ್ ಸೇರಿ ಇನ್ನಿತರರು ಸುದ್ದಿಗೋಷ್ಠಿ ನಡೆಸಿ ಮಾಜಿ ಶಾಸಕರ ಹೇಳಿಕೆಯನ್ನ ಖಂಡಿಸಿದರು. ಅಲ್ಲದೆ ನಮ್ಮ ನಾಯಕ ಹರ್ಷವರ್ಧನ್ ಅವರಿಗೆ ಈ ರೀತಿ ಪದ ಬಳಸದಂತೆ ಎಚ್ಚರಿಕೆ ನೀಡಿದ್ದಾರೆ. ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳ ಸುದ್ದಿಗೋಷ್ಠಿ ಮತ್ತು ಎಚ್ಚರಿಕೆಯನ್ನ ನಾವುಗಳು ತೀವ್ರವಾಗಿ ಖಂಡಿಸ್ತಾ ಇದ್ದು, ನಮ್ಮ ನಾಯಕರ ಧ್ವನಿ ಅಡಗಿಸುವ ಹೇಳಿಕೆ ಮತ್ತು ಎಚ್ಚರಿಕೆಗಳನ್ನ ನಾವು ಸಹಿಸುವುದಿಲ್ಲ ಅಂತ ತಿರುಗೇಟು ನೀಡಿದ್ದಾರೆ. ಹರ್ಷವರ್ಧನ್ ತಮ್ಮ ಅಧಿಕಾರಾವಧಿಯಲ್ಲಿ ಅನೇಕ ಅನುದಾನ ತಂದು ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಆದರೆ ಇದನ್ನ ಸಹಿಸದೆ ಬಿಜೆಪಿ ಪಕ್ಷ ಮತ್ತು ನಮ್ಮ ನಾಯಕನಿಗೆ ಮಸಿ ಬಳಿಯುವ ಕಾರ್ಯವನ್ನ ಕೆಲ ಕಿಡಿಗೇಡಿಗಳು ಅವತ್ತಿನಿಂದಲೂ ಮಾಡುತ್ತಾ ಬಂದಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ಅವತ್ತಿನ ಎಂಜಲು ನೀರಿನ ಪ್ರಕರಣವು ನಡೆದು ಇದರಿಂದ ರಾಜಕೀಯ ಲಾಭ ಪಡೆಯುವ ಕೆಲಸ ಆಗಿದೆ. ಅವತ್ತಿನ ಘಟನೆಯ ದುಷ್ಕರ್ಮಿಗಳ ವಿರುದ್ಧ ಇವತ್ತಿನವರೆಗೂ ಯಾವುದೇ ಕ್ರಮ ಆಗಿಲ್ಲ. ಈ ವಿಚಾರವನ್ನ ನಮ್ಮ ನಾಯಕರು ಪೊಲೀಸರನ್ನ ಪ್ರಶ್ನೆ ಮಾಡಿದ್ದಾರೆ. ಇದರಲ್ಲಿ ತಪ್ಪೇನಿದೆ? ಆದ್ರೆ ಇದನ್ನೇ ಹಿಡಿದುಕೊಂಡು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡಿಕೊಳ್ಳುವ ಕೆಲಸಕ್ಕೆ ದಲಿತ ಸಂಘರ್ಷ ಸಮಿತಿಯ ಮಲ್ಲಹಳ್ಳಿ ನಾರಾಯಣ್, ಕಾರ್ಯ ಬಸವಣ್ಣ, ನೆಗರ್ಲೆ ವಿಜಯ್ ಸೇರಿ ಇನ್ನಿತರರು ಮಾಡುತ್ತಿದ್ದಾರೆ. ಇದು ಖಂಡನೀಯ. ಇಂತಹ ಬೆದರಿಕೆ ಮತ್ತು ಎಚ್ಚರಿಕೆಗಳಿಗೆ ನಾವಾಗಲಿ ನಮ್ಮ ಶಾಸಕರಾಗಲಿ ಬಗ್ಗುವುದಿಲ್ಲ ಅಂತ ತಿರುಗೇಟನ್ನ ನೀಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ನಾಗಣ್ಣ, ಜಗ್ಗು, ರಾಘು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಉದ್ದೇಶ ಇಷ್ಟು ಗೊತ್ತಾಗಿರ್ಬೇಕು. ಕಳೆದ 2 ದಿನಗಳ ಹಿಂದೆ ನಮ್ಮ ದಲಿತ ಮುಖಂಡರು, ಸ್ನೇಹಿತರು, ಮಾಜಿ ಶಾಸಕರಾದಂತಹ ಹರ್ಷವರ್ಧನ್ ಅವರ ಬಗ್ಗೆ ಕೆಲವು ಮಾತುಗಳನ್ನ ಆಡಿದ್ದಾರೆ. ಏನಂತ ಹೇಳಿದರೆ, ದಲಿತ ಸಂಘಟನೆಗಳ ಮಾತನಾಡುವಷ್ಟು ನಿಮಗೆ ಯೋಗ್ಯತೆ ಇಲ್ಲ ಹಾಗೆ ಹೀಗೆ ಅಂತ ನಮ್ಗೆ. ಯಾಕೆಂತಂದ್ರೆ ಕಳೆದ 3-4 ದಿನಗಳ ಹಿಂದೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಛಲವಾದಿ ನಾರಾಯಣ ಸ್ವಾಮಿ ಅವರು ನಂಜನಗೂಡಿನ ತಹಸೀಲ್ದಾರ್ ಕಚೇರಿಗೆ ಮಾಜಿ ಶಾಸಕರು ಅಂದ್ರೆ ಭೇಟಿ ಕೊಡ್ತಾರೆ. ಭೇಟಿ ಕೊಡುವ ಉದ್ದೇಶ ಅಂದ್ರೆ ಇಲ್ಲಿ ಕೆಲವು ಸ್ಥಳೀಯ ಒಂದು ಚುನಾವಣೆಗಳು ಅಂದ್ರೆ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗಳು ಮುಂದೂಡ್ತಾ ಇದ್ರು. ಪೊಲೀಸ್ ಭದ್ರತೆ ಇಲ್ಲ ಅಂತ ಕೆಲವು ಕಾರಣ ಕೊಟ್ಟು ಬಿಜೆಪಿ ಇರ್ತಕ್ಕಂಥ ಕಡೆ ಮುಂದೂಡ್ತಾ ಇದ್ರು. ಅದನ್ನು ಪ್ರಶ್ನಿಸಲು ಅದನ್ನ
ಎಕೋ ಬರ್ತದೆ, ದೂರ ಇಟ್ಕೊಂಡು.
ಪ್ರಶ್ನೆ ಮಾಡೋದು ಒಂದು. ಮಾಜಿ ಶಾಸಕರು ನಂಜನಗೂಡಿನಲ್ಲಿ ನಡ್ತಕ್ಕಂಥ ಸರಣಿಗಳತನ, ಕಳ್ಳತನಗಳು, ದರೋಡೆಗಳು ಮತ್ತು ಆಸ್ತಿ ಅಪಘಾತಗಳು ಇನ್ನಿತರ ವಿಚಾರಗಳನ್ನ ಚರ್ಚೆ ಮಾಡ್ತಾ ಯಾರನ್ನೂ ಸಹ ಪೊಲೀಸ್ನವರು ಬಂಧಿಸಿಲ್ಲ. ನಂಜನಗೂಡಿನ ಉತ್ಸವ, ನಂಜುಂಡೇಶ್ವರ ಮೂರ್ತಿಯ ಉತ್ಸವ ಮೂರ್ತಿಯ ಮೇಲೆ ಎಂಜಲು ನೀರ ಎಸೆದವರನ್ನು ಸಹ ಬಂಧಿಸಿಲ್ಲ, ತಪ್ಪು ಇದು ಮಾಡಿಲ್ಲ, ಕ್ರಮ ತಗೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ. ಒಬ್ಬ ಮಾಜಿ ಶಾಸಕರಿಗೆ ಅಷ್ಟು ಹೇಳೋದು ಇಲ್ವಾ, ಹಕ್ಕಿಲ್ವೇ, ರೈಟ್ಸ್ ಇಲ್ವೇ ಹೇಳಿ. ಆಗ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಇತಿಹಾಸದಲ್ಲಿ ಒಂದು ಧಾರ್ಮಿಕ ಕ್ಷೇತ್ರ, ಕೋಟ್ಯಾಂತರ ಭಕ್ತರು ಇದ್ದಾರೆ ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ. ಅವರವರ ಆದಂತಹ ಧಾರ್ಮಿಕ ನಂಬಿಕೆ ಇದೆ. ಸಂವಿಧಾನದಲ್ಲಿ ಧಾರ್ಮಿಕ ನಂಬಿಕೆಗಳಿಗೆ ಅವಕಾಶ ಇದೆ. ಹಾಗಾಗಿ ಯಾರೋ ಹೋಗಿ ಅಲ್ಲಿ ಉತ್ಸವ ಮೂರ್ತಿ ಮೇಲೆ ಎಂಜಲು ನೀರು ಎಸೆದಿರೋದನ್ನ ಕಿಡಿಗೇಡಿಗಳು ಅಂತ ಹೆಂಗೆ ನಂಬಿಕೆ? ಅಲ್ಲಿ ಅಶಾಂತಿಯಿಂದ ನಂಜನಗೂಡು ಶಾಂತಿಯ ಗೂಡಾಗಿದ್ದ ನಂಜನಗೂಡಿಗೆ ಅಶಾಂತಿ ತಂದ ಮೂರು ಕಿಡಿಗೇಡಿಗಳು. ನಾನು ಯಾರನ್ನು ಯಾವ ಸಂಘಟನೆಯನ್ನು ಯಾರನ್ನು ದೂಷಣೆ ಮಾಡ್ತಿಲ್ಲ ಅಂತ ಪೊಲೀಸ್ ತನಿಖೆ ಇದೆ, ತನಿಖೆ ಆಗಲಿ. ಇವರು ಯಾರನ್ನು ನೋಡೋದಿಲ್ಲ. ದಲಿತ ಸಂಘರ್ಷ ಸಮಿತಿಯನ್ನಾಗ್ಲಿ ಇನ್ಯಾರನ್ನಾಗ್ಲಿ ವೈಯಕ್ತಿಕವಾಗಿ ಯಾರನ್ನು ಮಾಜಿ ಶಾಸಕರು ಹೇಳಿಲ್ಲ. ದಲಿತ ಸಂಘಟನೆ ಬಗ್ಗೆ ನಮಗೆ ಮಾಜಿ ಶಾಸಕರಿಗೆ ಕೊಡ್ತಕ್ಕಂಥ ಎಲ್ಲರಿಗೂ ಅಪಾರವಾದ ಗೌರವ ಇದೆ. ದಲಿತ ಚಳವಳಿ ಬಸವಣ್ಣನವರ ಹೊಸ ಚಳವಳಿಯ ಮೂಲಕ ಹೊರಹೋದಂತಹ ದಲಿತ ಚಳವಳಿ 1980ರ ದಶಕದಲ್ಲಿ ಐತಿಹಾಸಿಕ ಚಳವಳಿಯಾಗಿತ್ತು. ಎಲ್ಲರೂ ಅದಕ್ಕೆ ಅದರದೇ ಆದಂತಹ ಆಧ್ಯಾತ್ಮಿಕ ಚಿಂತನೆಗಳಂತ ಇತ್ತು, ಐತಿಹಾಸಿಕ ಚಳವಳಿ ಅದು. ನಾವು ಸಹ ಈ ನಂಜನಗೂಡಿನ ನೆಲದಲ್ಲಿ ಮುಳ್ಳೂರು ದೇವತೆ ಮುಳ್ಳೂರು ನಾಗರಾಜರ ಜೊತೆ ಇದ್ದವರು. ಯಾಕಂತಂದ್ರೆ ನನ್ನದೇ ಆದಂತಹ ಒಂದು ವೈಯಕ್ತಿಕ ಬದುಕು ನಾನು ಇದಾದ್ದೆ ಅದರಿಂದ ನಾನು ಬೆಳವಣಿಗೆ ಗೊತ್ತಿದ್ದೆ. ಬದನವಾಳು ಗಲಾಟೆಯಲ್ಲಿ ಮುಳ್ಳೂರು ನಾಗರಾಜ ಸೇರಿ ನಾನು ಅವರ ಹೋರಾಟ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡಲಿಕ್ಕೆ 18 ವರ್ಷಗಳ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಕೋರ್ಟ್ ಅಲ್ಲಿ ಅಂದು ಶಿಕ್ಷೆಯಾಗಿದೆ. ಯಾರೇ ಆಗಲಿ, ಅದು ಜಾತಿ ಅಂತಲೇ ಇಲ್ಲ, ತಪ್ಪಿತಸ್ಥ ಶಿಕ್ಷೆ ಆಗಿದೆ. ಇಡೀ ಕರ್ನಾಟಕದಲ್ಲಿ ನನಗೆ ನಂತರದ ಮಟ್ಟಿಗೆ ದಲಿತರ ಕೊಲೆ ಕೇಸ್ಗಳಲ್ಲಿ, ದಲಿತರ ಕೊಲೆ ಅಟ್ರಾಸಿಟೀಸ್ಗಳಲ್ಲಿ ಶಿಕ್ಷೆ ಆದಂತ ಉದಾಹರಣೆ ಇಲ್ಲ. ಅದಕ್ಕೆ ನಾನು ಒಬ್ಬ, ನಾನು ಏನು ಊರ್ಲೇ ಇದ್ದೀನಿ, ಊರ್ಲೇ ಮನೆ ಮಾಡ್ಕೊಂಡು ನಾನು ತಂದೆ ಮಾಡ್ತಾ ಮನೇಲೇ ಇದ್ದೀನಿ. ನೀವೆಲ್ಲ ಎಲ್ಲಿದ್ದೀರಿ ಈಗ? ಈಗಿನ ಹೋರಾಟಗಾರರು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರ ಹೆಸರು ಹೇಳಿಲ್ಲ ಅಂದ್ಮೇಲೆ ನೀವ್ ಯಾಕೆ ಮಾಡ್ಬೇಕಪ್ಪ ನಿಮ್ಗೆ? ಒಂದು ಹರ್ಷವರ್ಧನ್ ಅವರು ಈ ಕ್ಷೇತ್ರದ ಮಾಜಿ ಶಾಸಕರು, ಅಪ್ರಬುದ್ಧರಲ್ಲ, ತುಂಬಾ ಕ್ರಿಯಾಶೀಲರು, ಪ್ರಬುದ್ಧರು. ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ 1,000 ಕೋಟಿ ಅನುದಾನ ತಂದು ಕೆಲಸ ಮಾಡಿದ್ದಾರೆ. ದೊಡ್ಡ ದೊಡ್ಡ ಹಿರಿಯ ನಾಯಕ, ರಾಜಕೀಯ ನಾಯಕರು, ದಿಗ್ಗಜರು ಇದ್ದಂತ ನಂಜನಗೂಡು ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಲಘು ಏತ ನೀರಾವರಿಯನ್ನ ತಂದವರು ಹರ್ಷವರ್ಧನ್ ಅವರು. ಅದು ಚಾಲನೆಯಲ್ಲಿದೆ, ನಿಮ್ ಪ್ರಕಾರ ನೋಡ್ಬೋದು. ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿರ್ಬೋದು, ಶಾಲೆಗಳಿರ್ಬೋದು, ಇನ್ನು ಅನೇಕ ಕೆಲಸಗಳನ್ನ ಮಾಡಿದ್ದಾರೆ. ಅವ್ರಿಗೆ ನೀವು ಅವ್ರನ್ನ ಅಪ್ರಬುದ್ಧರಲ್ಲಿ ಅರ್ಥವಿಲ್ಲ. ಹಾಗಾಗಿ ನಾನು ನಿಮ್ಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಅನೇಕ ದಲಿತ ಸಮಸ್ಯೆಗಳಿವೆ ಕರ್ನಾಟಕದಾದ್ಯಂತ ಇದೆ. ಈ ಸರ್ಕಾರ ನಮ್ಮ SCP TSP ಹಣವನ್ನ ಗ್ಯಾರಂಟಿ ಯೋಜನೆಯಲ್ಲಿ ಬಳಸಿಕೊಂಡು ನಮ್ಗೆ ವಂಚನೆ ಮಾಡ್ತಾ ಇದೆ. ಅದರ ಬಗ್ಗೆ ಧ್ವನಿ ಎತ್ತಿ ನಾವು ನಿಮ್ಮ ಜೊತೆ ಇದ್ದೀವಿ. ಮತ್ತು ಶಾಲಾ ಮಕ್ಕಳಿಗೆ, ಉನ್ನತ ಶಿಕ್ಷಣದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡದೆ ಸರ್ಕಾರ ವಂಚನೆ ಮಾಡ್ತಾ ಇದೆ, ಅದರ ಬಗ್ಗೆ ಧ್ವನಿ ಎತ್ತಿ. ಮತ್ತು ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ 6 ತಿಂಗಳಲ್ಲೇ ಬ್ಯಾಕ್ಲಾಗ್ ಹುದ್ದೆ ತುಂಬುತ್ತೀನಿ ಅಂತಂದ್ರು, ಒಂದು ಹುದ್ದೆನೂ ತುಂಬಿಲ್ಲ, ದೊಡ್ಡ ಅನ್ಯಾಯ ದಲಿತರಿಗಾಗ್ತದೆ, ಅದರ ಬಗ್ಗೆ ಧ್ವನಿ ಎತ್ತಿ ನಾವಿದ್ದೀವಿ. ಮತ್ತು ಸಾಲು ಸಾಲು ಅಂಬೇಡ್ಕರ್ ಅವರಿಗೆ ನಂಜನಗೂಡು ತಾಲೂಕಾಗಿರ್ಬೋದು, ಸಿಂಧುವಳ್ಳಿ ಆಗಿರ್ಬೋದು, ಮುಖ್ಯಮಂತ್ರಿಗಳ ಕ್ಷೇತ್ರದ ವಾದನಗರದಾಗಿರ್ಬೋದು, ಇನ್ನೊಂದು ಆಗಿರ್ಬೋದು, ಎಂತೆಂತ ಅಪಮಾನಗಳನ್ನ ಅವಮಾನಗಳನ್ನ ಮಾಡ್ತಾರೆ. ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ, ಯಾವ ಪಕ್ಷ ತಗೊಂಡಿಲ್ಲ, ಇದ್ರ ಬಗ್ಗೆ ಹೋರಾಟ ಏನಿದೆ? ಹಾಗಾಗಿ ನಿಮ್ಗೆಲ್ಲ ನಾನು ನೀವೆಲ್ಲ ನೀವು ನಾವೆಲ್ಲ ಒಂದೇ, ದಲಿತ ಬಾಂಧವರು, ದಲಿತ ಸಂಘಟನೆಗಳ ಮೂಲಕ ಬಂದವರು, ನಾವು ನಿಮ್ಮ ಸ್ನೇಹಿತರೆ. ಅರ್ಥ ಮಾಡ್ಕೊಂಡು ಬೇರೆಯವರನ್ನ ತೇಜವಾದ ಮಾಡೋದನ್ನ ಬಿಟ್ಟು ಮುಂದೆ ಆದ್ರೂ ಸಹ ಅವ್ರ ನಮ್ಮ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ನಾನು ನಮಗೆ ವಿನಂತಿ.
ಶ್ರೀನಿವಾಸ ಪ್ರಸಾದ್ ಸಾಹೇಬರ ಬೆಂಗಾವಲಿನಲ್ಲಿ ಬೆಳೆದು ಬಂದವರು. ಅವರು ಬೆಂಗಾವಲಿ ಇಲ್ಲದೇನೆ ಈ ಕ್ಷೇತ್ರಕ್ಕೆ ಎಷ್ಟು ಸಾವಿರ ಅನುದಾನ ತಂದುಕೊಟ್ಟಿದ್ದಾರೆ. ಸುಮಾರು 1,000ಕ್ಕಿಂತ ಹೆಚ್ಚು ಅನುದಾನ ಅವರ ಒಂದು ಶಾಸಕತ್ವ ಅವಧಿಯಲ್ಲಿ ತಂದುಕೊಟ್ಟಿದ್ದಾರೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಎರಡನೇದು, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡಿದವ್ರಿಗೆ ದುಷ್ಕರ್ಮಿಗಳೊಂದೇ ಸದ್ಗುಣವಂತ ಅನ್ನೋಕ್ಕಾಗುತ್ತಾ? ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಆಚರಣೆ ವಿಚಾರದ ಬಗ್ಗೆ ಆಚರಣೆ ಮಾಡಕ್ಕೆ ಅವಕಾಶ ಇರ್ಬೇಕಾದ್ರೆ ಅದನ್ನು ಕೆಡಕಿದವ್ರಿಗೆ, ಅದನ್ನ ಅಡ್ಡಿಪಡಿಸಿದವ್ರಿಗೆ ದುಷ್ಕರ್ಮಿಗಳಲ್ಲಿ ಏನೇನ್ಬೇಕು? ಮತ್ತೆ ಇದು ಈ ಒಂದು ಧಾರ್ಮಿಕ ಆಚರಣೆ ಈಗಲೂ ನಡೀತಾ ಇದೆಯಾ? ತಲಾತಲಾಂತರಗಳು ನಡೀತಾ ಇದೆ. ನೀವು ಕೂಡ ನಂಜನಗೂಡು ಟೌನ್ ನಲ್ಲೇ ಇದ್ದೀರಿ. ಇಷ್ಟು ವರ್ಷ ಅದಕ್ಕೆ ಯಾವುದೇ ಧಕ್ಕೆ ಎಫೆಕ್ಟ್ ನಡೀತಾ ಇರ್ಬೇಕಾದ್ರೆ ಯಾವುದೇ ರೀತಿ ನೀವು ಪ್ರಚೋದನೆ ಮತ್ತೊಂದು ಮಾಡಿದವರು ಈಗ ಯಾಕೆ ನೀವು ಅದನ್ನ ವಿರೋಧ ಮಾಡಿದ್ರಿ?
ಈಗ ಸರ್ ಅವ್ರು ಈಗ ಹೇಳೋ ಹೇಳಿಕೆ ಮಹಿಷಾಸುರ ಆಗಿದ್ದ ಅದೇನು ಹಿಂದಿನ ಸಾವಿರಾರು ವರ್ಷದಿಂದ ಮಾಡ್ತಿತ್ತಲ್ವ?
ನಾವುಗಳೇ ಹೇಳ್ತೀವಿ ಅದು ಪುರಾಣ ಕಥೆಗಳು, ಕಲ್ಪನೆ ಅಂತ ನಾವು ಹೇಳ್ತೀವಿ.
ಯಾರು ಇತಿಹಾಸ ನಾವು ಅವರು ಒಂದು ವೇಳೆ ಅವರು ಆ ಮಹಿಷಾಸುರನ ಬಗ್ಗೆನೇ ಇದಿತ್ತು ಅಂತ ಹೇಳಿ ಅದ್ರ ಬಗ್ಗೆ ಕ್ರಮ ತೆಗೆದು ಕೊಡ್ಬೋದಾಯ್ತಲ್ಲ.
ಯಾರು
ಸುಮ್ಮನೆ ಯಾಕೆ ಯಾಕೆ ಇದು ಮಾಡ್ಬೇಕು ಮಾಡ್ಬೋದಿತ್ತಲ್ಲ.
ಮಹಿಷಾಸುರ ಮತ್ತೆ ಅಂಧಕಾಸುರನಿಗೆ.
ಅದ್ರ ಕ್ರಮ ತಗೋಬೇಕು.
ಏನು ಇದಿದೆಯಾ, ಏನೋ ಫೋಟೋ ಇದೆಯಾ?
ಹೋಲಿಕೆ ಆಯ್ತಾ?
ಫೋಟೋ ಇಲ್ಲ, ಯಾವುದೋ ಒಂದು ಚಿತ್ರ, ಆ ಚಿತ್ರಕ್ಕೆ ವಧೆ ಮಾಡ್ತಾರೆ ಚಿತ್ರ ಬರೆದು.
ಆ ಚಿತ್ರ ನಡೀತಾ
ಅದನ್ನ ಮಹಿಷಾಸುರ ಅಂತಂದ ಕಲ್ಪನೆ ಮಾಡ್ಕೊಂಡು
ಪ್ರಾಚ್ಯ ಪುರಾತನ ತಜ್ಞರ ಇವರು ಅಥವಾ ಇತಿಹಾಸ ತಜ್ಞ ಏನಿಲ್ವಲ್ಲ.
ಈಗ ಅವರು
ನಂಜುಂಡೇಶ್ವರ ಕ್ಷೇತ್ರ ಒಂದು ದೊಡ್ಡ ಧಾರ್ಮಿಕ ಕ್ಷೇತ್ರ, ಕೋಟ್ಯಾಂತರ ಭಕ್ತರನ್ನ ಬಂದಿರತಕ್ಕಂಥ ಕ್ಷೇತ್ರ.
ಭಕ್ತಾದಿಗಳು ಬರ್ತಿದ್ದಾರೆ,
ನನಗೆ ನಂಬಿಕೆ ಇರ್ಬೋದು, ಇನ್ನೊಬ್ರು ನಿಮ್ಗೆ ನಂಬಿಕೆ ಇರ್ಬೋದು. ಆದ್ರೆ ಸಾವಿರಾರು ಕೋಟಿ ಜನಗಳಿಗೆ ಭಕ್ತರು ಬರ್ತಾರೆ ಇಲ್ಲಿ. ಅವ್ರ ಮನಸ್ಸು ಅವ್ರ ದಬಾನು ಧಕ್ಕೆ ಆಗಿಲ್ವಾ, ಘಾಸಿ ಆಗಲ್ವಾ?
ಘಾಸಿ ಆಗುತ್ತೆ.
ನೀವು ಎಂಜಲ್ ನೀರು ಹೆಚ್ಚು, ನೀವು ನೀರು ಯಾರೇ ಚೆನ್ನಾಗಿ ಗೊತ್ತಿಲ್ಲ ಅದು ನಿಮ್ಮ ಗುಣ ಅಂತ ಯಾರು ನಿಮ್ಮ ಬಗ್ಗೆ ಹೇಳ್ತಾ ಇಲ್ಲ.
ನಿಮ್ಗೆ ಯಾಕೆ
ನಿಮ್ಗೆ ಯಾಕೆ ಹರ್ಷವರ್ಧನ್ ಅವರು ನೀರನ್ನ ಅರ್ಧ ಕುಡ್ದಿರೋದು? ಅದಕ್ಕೆ ಏನಂತಾರೆ?
ಬರೀ ನೀರು ಅಂತಾರೆ, ಎಂಜಲ್ ನೀರು ಅಂತಾರೆ.
ಸರಿ ಸರ್, ನೀರು ಕುಡ್ಕ ಬಂದಿರ್ತಾರೆ, ನೀರು ಕೂಡ ಅರ್ಧ ಇರ್ತದೆ. ಅದ್ರಲ್ಲಿ ಏನಂತಾರೆ? ಬಿಸಿಲು ಐತೆ ಅದು.